ನಮಸ್ತೆ ಫ್ರೆಂಡ್ಸ್, ಇದು ನಮ್ಮ ಬೆಂಗಳೂರಿನ ಮಾಗಡಿ ರೋಡಲ್ಲಿ ಇರೋವಂಥ,
ಮಾಗಡಿ ಮೇನ್ ರೋಡಲ್ಲಿರೋ ಅಂತ ಡಿ ಆರ್ಚ್ ಒಳಗಡೆ ಇರುವಂತಹ ಡಿ ಗ್ರೂಪಲ್ಲಿರೋ ವೀರಭದ್ರೇಶ್ವರ ಟೆಂಪಲ್.
ಬನ್ನಿ ನೋಡೋಣ ಇವಾಗ ನಮ್ಮ ಟೆಂಪಲ್ ಬಗ್ಗೆ ತಿಳ್ಕೋಣ.
ಬನ್ನಿ ಫ್ರೆಂಡ್ಸ್, ನೋಡೋಣ.
ಓಕೆ, ವಾವ್,
ಈ ಇನ್ನು ಈ ದೇವಸ್ಥಾನ ಕಟ್ಟಡದಲ್ಲಿದೆ,
ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇನ್ನೂ ಕ್ಲಿಯರ್ ಆಗಿಲ್ಲ.
ಬಟ್ ಆದರೂ ತುಂಬ ಸಖತ್ತಾಗಿದೆ ಈ ಟೆಂಪಲ್.
ಆದರೂ ಇದೆಲ್ಲ ಶಿವರಾತ್ರಿ ಟೈಮಲ್ಲೆಲ್ಲ ತುಂಬಾ ಚೆನ್ನಾಗಿರತ್ತೆ, ಸಿಕ್ಕಾಪಟ್ಟೆ ಕ್ರೌಡ್ ಇರತ್ತೆ ಇಲ್ಲಿ.
ತುಂಬ ಶಾಂತವಾಗಿದೆ ಟೆಂಪಲ್ಲು. ಇದು ಎಂಟ್ರೆನ್ಸು,
ಇದು ಮೊದಲಿಗೆ ಇದು ಪಾದ, ದೇವರ ಪಾದ.
ದೇವಸ್ಥಾನದ ಎಂಟ್ರೆನ್ಸ್ ಇದು.
ಇದು ಕಂಬ. ತುಳಸಿ ಕಟ್ಟೆ ಚೆನ್ನಾಗಿ ಬಂದಿದೆ. ಹಾಗೆ ಮುಂದೆ ಹೋಗ್ತಾ ಬಂದಿದ ತಕ್ಷಣ ನಮ್ಮ ವಿಘ್ನೇಶ್ವರ ಇಲ್ಲೇ ಇದ್ದಾರೆ.
ವಿಘ್ನವನ್ನು ವಿನಾಶ ಮಾಡುವಂತ ನಮ್ಮ ವಿಘ್ನೇಶ್ವರನ.
ನಮ್ಮ ವಿಘ್ನೇಶ್ವರ ಗುಡಿ ಇದೆ ಇಲ್ಲಿ ಚಿಕ್ಕದಾಗಿ. ಹಾಗೆ ಇಲ್ಲೊಂದು ಬಸವಣ್ಣನ ಮೂರ್ತಿ ಕೂಡ ಇದೆ. ಹಾಗೆ ಇಲ್ಲಿ ಮುಂದೆ ವೀರಭದ್ರೇಶ್ವರ ಸ್ವಾಮಿಯವರ ಗರ್ಭಗುಡಿ ಇದೆ. ನಾವು ಮಧ್ಯಾಹ್ನ ಬಂದಿರೋದ್ರಿಂದ ಕ್ಲೋಸ್ ಆಗಿದೆ, ಈವ್ನಿಂಗ್ ಓಪನ್ ಆಗುತ್ತೆ.
ನಮಸ್ತೆ ಫ್ರೆಂಡ್ಸ್, ಇದು ಗರ್ಭಗುಡಿ.
ವಿ ವೀರಭದ್ರೇಶ್ವರ ಪ್ರಸನ್ನ
ವೀರಭದ್ರಯ ಪ್ರಸನ್ನ ಮಾತೃನೇ
ಪರಮಾತ್ಮನೇ ದಕ್ಷಾದ್ರಹ ವಿನಾಶಾಯ ಪ್ರತ್ಯಕ್ಷ ಪರಮಾತ್ಮವೇ ಆಕ್ಷಿಣಿ ಶೌರ್ಯಮತ್ತಾಯ ಸಾಕ್ಷಾತ್ ರುದ್ರಾಯತ ನಮಃ. ಇದು ವೀರಭದ್ರೇಶ್ವರ ಅವರ ದೇವಸ್ಥಾನ.
ವೀರಭದ್ರೇಶ್ವರರ ದೇವಸ್ಥಾನ.
ಗರ್ಭಗುಡಿ ಕ್ಲೋಸ್ ಆಗಿದೆ ಯಾಕೆಂದರೆ
ಅದು evening six P M open ಆಗುತ್ತೆ ಸವಿತಾ.
ಓಕೆ. ಹಾಗೆ ಇಲ್ಲಿ ಮುಂದೆ ಬಂದರೆ ಸುತ್ತ ಬಸವಣ್ಣನವರ ಮೂರ್ತಿಗಳಿದೆ. ಇಲ್ಲಿ ಲಿಂಗ,
ಈ ದೇವಸ್ಥಾನದಲ್ಲಿ ಎಲ್ಲ ಶಿವಲಿಂಗಗಳು ಇದಾವೆ ಸವಿತಾ. ನಾವು ಎಲ್ಲ ಶಿವಲಿಂಗಗಳನ್ನು ಇಲ್ಲೇ ದರ್ಶನ ಮಾಡ್ಬೋದು ಸವಿತಾ.
ನೈಸ್.
ಇಲ್ಲಿ ಕಾಶಿ, ಸೋಮೇಶ್ವರ, ವೀರಭದ್ರೇಶ್ವರ, ಭೀಮೇಶ್ವರ,
ದೇವಸ್ಥಾನದ ಸುತ್ತ ಲಿಂಗಗಳು ಮತ್ತೆ ಬಸವಣ್ಣನ ವಿಗ್ರಹಗಳಿದೆ, ಮೂರ್ತಿಗಳಿದೆ ಬಸವಣ್ಣನ.
ಬಸವಣ್ಣ.
ವಾಯ್ಸ್ ಅವರೇ ಕೊಡ್ಕೊಳ್ಳಿ ಬಿಟ್ರೆ ಆಗಲ್ಲ, ಕಂಫರ್ಟಬಲ್ ಆಗ್ತಿಲ್ಲ ಅಲ್ಲ.
ಅವ್ರನ್ನ ವಿಡಿಯೋ ಮಾಡ್ರಿ. ಅಲ್ಲೇ ಇರ
ಹಿಂಗೂ ಮಾಡ್ಕೋಬಹುದು ಕಣ್ರೋ. ಅಲ್ಲಿ ಹೋಗಿ ಈ ನೀರೆಲ್ಲ ಆ ಸೈಡ್ ಕಳಿಸ್ತೆ, ಅದನ್ನ ಕೆಳಗ ಬರುತ್ತಾಗ ನಾವೆಲ್ಲ ನೀರ್ ಬಾಚ್ಕೋಬೋದು. ಶುದ್ಧ ಹೆಲ್ಪ್ ಮಾಡ್ಬಾರೆ.
ಸವಿತಾ, ಇವಾಗ ನಾವ್ ಎಲ್ಲೋ
ಸಾರಿ, ಇವಾಗ ನಾವು ಶಿವನ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ.
ನಾವು ಸ್ಕೂಲ್
ತುಂಬಾ ಚೆನ್ನಾಗಿ ಮಾಡ್ತಾರೆ ಶಿವರಾತ್ರಿನ ಸವಿತಾ.
Wow, nice. Next ಟೈಮ್ ಬರೋಣ ಶಿವರಾತ್ರಿ ಇದ್ದಾಗ.
ಇದು ಇನ್ನು ದೇವಸ್ಥಾನ.
ಇದು ಗೊತ್ತಿಲ್ಲ ಯಾರಿಗೂ ಆ್ಯಕ್ಚುಲಿ ಇಲ್ಲಿ ಇರೋದು.
ಓ ಹಾ ಹೌದು, ತುಂಬಾ ಜನರಿಗೆ ಈ ಟೆಂಪಲ್ ಗೊತ್ತಿಲ್ಲ.
ವಾವ್, ಲಿಂಗ ನೋಡಿ
ಇನ್ನೊಂಚೂರು ಹಾಕ್ರ ನೀರು.
ನೋಡಿ, ಶಿವನೇ ಬಂದು
ತುಂಬ ಹತ್ರದಿಂದ
ದಬ್ರು
ಕೂತಾಗಿದೆ, ಸಾಕ್ಷಾತ್ ಪರಮಾತ್ಮ.
ಫಸ್ಟ್ ನೀನ್ ದಬ್ಬು, ನಾನು ಇಲ್ಲಿ ಇಟ್ಕೊ. ಇಲ್ಲಿ ಇಟ್ಟಿದ್ಯಾ?
ಪೀಸ್ಫುಲ್ಲಾಗಿ ಶಾಂತವಾಗಿ.
ಈ ಸೈಡ್ ಕಳಿಸ್ತೀನಿ, ಈಗ ಕಳಿಸ್ತೀನಿ ನೋಡು. ಎಲ್ಲ ನೀರ್ ಬರ್ತಿದೆ.
ಇದು ಯಾರಿಗೂ ಗೊತ್ತಿರಲ್ಲ ಆ್ಯಕ್ಚುಲಿ ಇಲ್ಲಿರೋದು ಟೆಂಪಲ್.
ಗೊತ್ತಿಲ್ಲ ರೀ. ಹರ್ಷ
ಇಲ್ಲಿ ಪುಟಾಣಿ ಆದಿಯೋಗಿ, ಪುಟಾಣಿ ಲಿಂಗ.
ಬಾ.
ಹಾ ನಂದಿನಿ,
ಈ ದೇವಸ್ಥಾನದಲ್ಲಿ ಎಲ್ಲಾ ದೇವರ ದರ್ಶನವನ್ನು ಮಾಡಬಹುದು. ಎಲ್ಲಾ ದೇವರುಗಳು ಇದ್ದಾರೆ ಈ ಒಂದೇ ಒಂದ್ ಟೆಂಪಲ್ ಅಲ್ಲಿ.
ಈ ಈ ಬೆಂಗಳೂರಲ್ಲಿ ಎಲ್ಲ ದೇವರು ಇಲ್ಲೇ.
ಎಲ್ಲೋ ಎಷ್ಟೋ ಜನ ಎಷ್ಟೋ ದುಡ್ಡು ಖರ್ಚು ಮಾಡ್ಕೊಂಡು ಕಾಶಿ, ಎಷ್ಟೋ ಜನರು ದುಡ್ಡು ಖರ್ಚು ಮಾಡ್ಕೊಂಡು ಕಾಶಿ ಅಂತೆ, ಸೋಮೇಶ್ವರ ಅಂತೆ, ರಾಮೇಶ್ವರ ಅಂತೆ ಎಲ್ಲೆಲ್ಲೋ ಸುತ್ತಾಡಕ್ ಹೋಗ್ತಾರೆ ಸವಿತಾ.
ನಾನು ಹಾಕ್ತಾ ಇದ್ದೀನಿ, ಹಾಕೋ ದಬ್ಬು ದಬ್ಬು, ಹಿಡ್ಕೋ ಹಿಡ್ಕೋ, ನೀರ್ ಹಿಡ್ಕೋ,
ಇಲ್ಲಿರೋದು ಯಾರಿಗೂ ಗೊತ್ತೇ ಇರಲ್ಲ ಆ್ಯಕ್ಚುಲಿ.
ಗೊತ್ತಿಲ್ಲ, ಈ ದೇವಸ್ಥಾನ ಈ ಸನ್ನಿಧಿಯಲ್ಲಿ ಎಲ್ಲಾ ದೇವರುಗಳ ದರ್ಶನ ಆಗುತ್ತೆ ಸವಿತಾ.
ನೀಡ್ಕೋ ನೀಡ್ಕೋ ನೀಡ್ಕೋ. ಇದು ನಿಮ್ಮಿಗೆ ಹಾಕೋ, ಇದು ಹಾಕಲ್ಲ.
ಎಲ್
ಪ್ರತಿ ವಾರ ವಿಶೇಷವಾದಂಥ ಪೂಜೆಗಳು ನಡೆಯುತ್ತೆ.
ನೀಡ್ಕೋ, ಅಲ್ಲಿ ಹಿಡ್ಕೋ.
ಹಾ,
ಈಗ ನಂತರ ನಮ್ಮ ಮಹಾವಿಷ್ಣು ಅವರ ದರ್ಶನ ಮಾಡ್ಲಿಕ್ಕೆ ಹೋಗೋಣ.
ನೀವು ಒಂದು ಎಕ್ಸ್ಪ್ಲೇನ್ ಮಾಡಿ, ನಾನು ಫಸ್ಟ್ನೇದಾಗಿ ಬಂದ್ಬಿಟ್ಟು
ಮಹಾವಿಷ್ಣುವಿನ ಅವತಾರ, ಮೊದಲನೇದಾಗಿ ಮಹಾವಿಷ್ಣುವಿನ ಅವತಾರ.
ಪ್ರತಿ ವಾರ ವಿಶೇಷವಾದಂಥ ಪೂಜೆ ನಡೆಯುತ್ತೆ ದೇವಸ್ಥಾನದಲ್ಲಿ.
ಇವತ್ತು ಬುಧವಾರ ಇರೋದ್ರಿಂದ ಯಾವ ಪೂಜೆನೂ ಇಲ್ಲ. ನಾವು ವಿಡಿಯೋ ಮಾಡೋಕ್ಕೆ ಖಾಲಿ ಇರುತ್ತೆ ಟೆಂಪಲ್ ಅಂದು ಇವತ್ತು ಬಂದು ವಿಡಿಯೋ ಮಾಡ್ತಿದ್ದೀವಿ. ಬಟ್
ಎಷ್ಟೋ ವರ್ಷಗಳಿಂದ ಇಲ್ಲೇ ಇರೋರ್ಗೂ ಕೂಡ ಇಲ್ಲಿ ಗೊತ್ತಿಲ್ಲ ಇಲ್ಲಿದೆ ಟೆಂ ಟೆಂಪಲ್ ಅಂತ ಹೇಳಿ.
ಈ ಸೋಮವಾರ ವಿಶೇಷವಾದ ಪೂಜೆ ನಡೀತಾ ಇರುತ್ತೆ ಇಲ್ಲಿ.
ಓಕೆ,
ಎರಡನೇದಾಗಿ ಬಂದ್ಬಿಟ್ಟು ಶ್ರೀ ಸೋಮನಾಥೇಶ್ವರ ದರ್ಶನ ಮಾಡೋಣ.
ನಮ್ಮ ಸೋಮನಾಥೇಶ್ವರ ಅವರ ದರ್ಶನ ಮಾಡೋಣ.
ನೋಡಿ, ಸೋಮನಾಥೇಶ್ವರ ನಮ್ಗೆ ಇಲ್ಲೇ ಸಿಕ್ಬಿಟ್ಟ ಬೆಂಗಳೂರಲ್ಲೇ ದೇವರು. ಜನರು ಏನೇ ಭಕ್ತಿ ಗೊತ್ತಿಲ್ಲ ಸವಿತಾ, ಭಕ್ತಿ ಇದ್ದ ಬೇಡ್ಕೊಂಡ್ರೆ ಮನ್ಸಲ್ಲಿರೋದೆಲ್ಲ ಈಡೇರುತ್ತೆ.
ಇದೆಲ್ಲ ಯಾರಿಗೂ ಗೊತ್ತಿರಲ್ಲ ನಂದಿನಿ, ನಾವೆಷ್ಟೋ ವರ್ಷಗಳಿಂದ
ಈ ದೇವಸ್ಥಾನಕ್ಕೆ ಬಂದ್ರೆ ಎಷ್ಟೇ ಬೇಜಾರಾಗಿರ್ಲಿ.
ಅಷ್ಟೆಲ್ಲ ಅಷ್ಟೆಲ್ಲ ಖರ್ಚು ಮಾಡ್ಕೊಂಡು ದೂರನೇ ಹೋಗ್ಬೇಕು ಅಂತ ದೇವರೆಲ್ಲೂ ಹೇಳಿರಲ್ಲ.
ಹ್ಮ್ ನೆಕ್ಸ್ಟ್ ಬಂದ್ಬಿಟ್ಟು ಶ್ರೀ ಮಲ್ಲಿಕಾರ್ಜುನೇಶ್ವರ ಅಂತ ದೇವ್ರಿದು.
ಓಕೆ, ಎಲ್ಲ ಶಿವಂಗೆ ಸಂಬಂಧಪಟ್ಟಿರೋಂಥ
ನೋಡಿ ನಾವೆಲ್ಲ ಹಾ
ವಿಘ್ನೇಶ್ವರಗಳು.
ಶಿವರಾತ್ರಿಲಂತೂ ಪೂಜೆಗಳನ್ನು ಮಾಡ್ತಾರೆ.
ಇಲ್ಲಿಂದನೇ ದರ್ಶನ ಎಲ್ಲರಿಗೂ ಫ್ರೆಂಡ್ಸ್.
ಒಂದ್ ದಿವ್ಸ ಸೋಮವಾರ ಬಂದ್ಬಿಟ್ಟು ಪೂಜೆ ಮಾಡ್ತೀವಿ ಫ್ರೆಂಡ್ಸ್.
ನಂತರ ಬಂದು ಮಹಾಕಾಳೇಶ್ವರ ಅವರ ದರ್ಶನ.
ಮಹಾಕಾಳೇಶ್ವರ ಅವರ ಸ್ವಾಮಿಗಳ ದರ್ಶನ.
ಮೈ ರೋಮಾಂಚನ ಅನ್ಸುತ್ತೆ. ಒಬ್ಬ ಎಷ್ಟು ದೇವ್ರುಗಳು ನೋಡಿದ್ರು ಮುಗೀತಿಲ್ಲ ನಂದಿನಿ.
ಹಾ
ಓಕೆ, ನಂತರ ಎಲ್ಲ ಶಿವಂಗೆ ಸಂಬಂಧಪಟ್ಟಿರೋ ಅಂತ
ಇದು ಶ್ರೀ ಓಂಕಾರೇಶ್ವರ ಸ್ವಾಮಿಗಳ ದರ್ಶನ.
ಇದು ಓಂಕಾರೇಶ್ವರ.
ನೆಕ್ಸ್ಟ್ ನೋಡು ಸವಿತಾ, ಯಾವ ತರ ಇದೆ, ದೇವ್ರೇ ಬಂದು ಕೂತಾಗ ಇದೆ.
ಹ್ಮ್ ಹೌದು ಹೌದು, ಇಲ್ಲೆಲ್ಲ ಹಾವುಗಳಿರುತ್ತೆ ಅನ್ಸುತ್ತೆ ನಂದಿನಿ, ಶಿವಂಗೆ ಸಂಬಂಧಪಟ್ಟಿರೋದಂದ್ಮೇಲೆ.
ಹ್ಮ್ ಶಿವ ಇದ್ದಂಗೆ ಇದ್ದೇ ಇರುತ್ತೆ.
ಇದು ಬಂದು ಕೇದಾರನಾಥೇಶ್ವರ.
ಕೇದಾರನಾಥೇಶ್ವರ, ನಾವು ಕೇದಾರಕ್ಕೆ ಹೋಗೋದೇ ಬೇಡ ಸವಿತಾ, ಕೇದಾರನಾಥ ಸ್ವಾಮಿಗಳ ದರ್ಶನ ಇಲ್ಲೇ ಆಯ್ತು ನೋಡು ಸವಿತಾ.
ಬಾಬಾ, ಇದೆಲ್ಲ ಉದ್ಭವ ಮೂರ್ತಿಗಳು,
ಹಾ
ಇದು ಯಾರು ಕ್ರಿಯೇಟ್ ಮಾಡಿರೋದಲ್ಲ.
ಕಾಶಿ, ಸೋಮೇಶ್ವರ, ಭೀಮೇಶ್ವರ, ರಾಮೇಶ್ವರದಿಂದ ಎಲ್ಲ ಸ್ವಾಮಿಗಳನ್ನ ಕರೆಸ್ಬಿಟ್ಟು ನೀರ್ ತರಿಸ್ಬಿಟ್ಟು ಅಭಿಷೇಕ ಮಾಡಿ ಇಲ್ಲಿ ಪೂಜೆನ ತುಂಬಾ ಅದ್ಧೂರಿಯಾಗಿ ಮಾಡಿದ್ದಾರೆ.
ಇದು ಬಂದು ಭೀಮೇಶ್ವರ.
ಸರಿ ಮಾಡ್ರಿ ವಿಡಿಯೋನ.
ಹಾಂ,
ಶ್ರೀ ಭೀಮೇಶ್ವರ ಸ್ವಾಮಿಗಳು ಇದು.
ಭೀಮೇಶ್ವರ ಸ್ವಾಮಿಯವರ ಮೂರ್ತಿ. ಇಷ್ಟೊಂದು ಲಿಂಗದಲ್ಲಿ ಇಷ್ಟೊಂದು ವೆರೈಟೀಸ್ ದೇವರುಗಳಿದೆ ಅಂತ ಗೊತ್ತಿರಲಿಲ್ಲ, ಇಲ್ಲಿಗೆ ಬಂದ ಮೇಲೇ ಗೊತ್ತಾಗಿದ್ದು ಅಲ್ಲ ನಂದಿನಿ, ಗೊತ್ತಿರಲಿಲ್ಲ.
ಅಯ್ಯೋ ನೀನು ಸೋ ಸೋಮವಾರ ಬಾ ಸವಿತಾ, ನೀನ್ ಎಲ್ಲೋ ಕಳ್ದೋಗ್ಬಿಡ್ತೀಯ ಈ ದೇವಸ್ಥಾನದಲ್ಲಿ.
ಒಂದಿನ ಬರೋಣ ಸೋಮವಾರ ಬಿಡು ಮಾಡ್ಕೊಂಡು.
ಸೋಮವಾರ ಅಂತೂ ಇವಾಗ ನೆಕ್ಸ್ಟ್ ಇವಾಗ ನೆಕ್ಸ್ಟು ಕಾಶಿ ಶ್ರೀ ಕಾಶಿ ವಿಘ್ನೇಶ್ವರ ಸ್ವಾಮಿಗಳ ದರ್ಶನ ಸವಿತಾ.
ಎಲ್ಲ ಲಿಂಗಕ್ಕೆ ಸಂಬಂಧಪಟ್ಟಿರೋ ಇಷ್ಟು ದೇವರುಗಳಿರುತ್ತೆ ಅಂತಲೇ ಗೊತ್ತಿರಲ್ಲ. ಓ, ಕಾಶಿ ವಿಘ್ನೇಶ್ವರ ಸ್ವಾಮಿಯವರ ದರ್ಶನ ಮಾಡೋಣ.
ನಮ್ಮ ಜೀವನ ಸಾರ್ಥಕ ಆಯಿತು ಸವಿತಾ. ಎಲ್ಲ ದೇವರುಗಳ ದರ್ಶನ ಇಲ್ಲೇ ಆಗ್ತಾ ಇದೆ ನಮ್ಗೆ.
ಆದರೂ ಪರಿಶುದ್ಧವಾಗಿ ಪೂಜೆ ಮಾಡಿದ್ದಾರೆ. ಅಲ್ಲಿ ನಮ್ಮ ಗೋಮಾತೆ ಮಲಗಿದ್ದಾಳೆ. ಇದು ಬಂದು ತ್ರಯಂಬಕೇಶ್ವರ ಸ್ವಾಮಿ. ಇದನ್ನು ಎಂದೂ ನೋಡಿಲ್ಲ. ಇದೊಂಥರ ಇತಿಹಾಸ ದೇವಸ್ಥಾನ ಇದು.
ಹೌದು ಸವಿತಾ, ಎಷ್ಟೋ ಜನರುಗಳಿಗೆ ಇಲ್ಲಿ ಇರೋ ಈ ದೇವಸ್ಥಾನ ಗೊತ್ತೇ ಇಲ್ಲ.
ಆಗಿನ ಕಾಲದಿಂದಲೂ ರೂಢಿಯಾಗಿದೆ. ಇದು ಆಗಿನ ಕಾಲದಿಂದನೂ ರೂಢಿ ಇದೆ. ಇವಾಗ ಇಂಪ್ರೂವ್ ಮಾಡಲಿಕ್ಕೆ ಕನ್ಸ್ಟ್ರಕ್ಷನ್ ನಡೀತಿದೆ.
ಇದು ನೆಕ್ಸ್ಟ್ ಶ್ರೀ ವೈದ್ಯನಾಥೇಶ್ವರ ಸ್ವಾಮಿ.
ವೈದ್ಯನಾಥೇಶ್ವರ ಸ್ವಾಮಿ ವಿಗ್ರಹ ತುಂಬ ಚೆನ್ನಾಗಿದೆ.
ನೋಡ್ತಿರ್ತೀನಿ.
ಲಿಂಗಗಳಲ್ಲಿ ಎಷ್ಟೆಲ್ಲ ದೇವರುಗಳಿದೆ ಅಂತ ಇಲ್ಲಿಗೆ ಬಂದ್ರೇ ಗೊತ್ತಾಗಿದೆ. ಇದು ನಾಗೇಶ್ವರ ಸ್ವಾಮಿ. ಇದು ಎಲ್ಲ ಕಡೆನೂ ಎಲ್ಲ ದೇವರಿಗೂ ಬಿಸ್ಕೆಟ್ ಇಟ್ಟಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ ನಮಗೆ. ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದು ಒಂದು ರಾಮೇಶ್ವರ ಸ್ವಾಮಿಯವರ ಇದು.
ಶ್ರೀ ರಾಮೇಶ್ವರ ರಾಮೇಶ್ವರ
ನಂದಿನಿ, ಇದು ಎಲ್ಲ ಕಡೆನೂ ಈ ರೀತಿ ಪಾರ್ಲೆಜಿ ಬಿಸ್ಕೆಟ್ ಇಟ್ಟಿದ್ದಾರೆ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ, ನಮಗೂ ಗೊತ್ತಿಲ್ಲ.
ಗೊತ್ತಾಗ್ತಿಲ್ಲ. ಇದು ರಾಮೇಶ್ವರದಲ್ಲಿರೋ ಪಂಬನ್ ಬ್ರಿಡ್ಜ್ ಇದೆ ಅಲ್ವಾ, ರಾಮೇಶ್ವರ, ತಮಿಳ್ನಾಡಲ್ಲಿರೋ ರಾಮೇಶ್ವರ ಸ್ವಾಮಿಗಳ
ಗೊತ್ತಿದ್ರೆ ಓಕೆ ಓಕೆ ಅದು ಗೊತ್ತಿಲ್ಲ ಏನಕ್ಕೆ ಅಂತ, ಗೊತ್ತಿದ್ರೆ ಕಮೆಂಟ್ ಮಾಡಿ.
ರಾಮೇಶ್ವರದಲ್ಲಿರೋ ದೇವ್ರ ದರ್ಶನ.
ಇದು ಗ್ರೀಷ್ಮೇಶ್ವರ ಸ್ವಾಮಿ. ಇದು ಬಂದು ಗ್ರೀಷ್ಮೇಶ್ವರ ಸ್ವಾಮಿ ಪ್ರಸನ್ನ ಅವರು. ಅಂದರೆ ಒಂದೊಂದು ದೇವರಿಗೆ ಪಾರ್ಲೆಜಿ ಬಿಸ್ಕೆಟ್ ಇಟ್ಟಿದ್ದಾರೆ, ಒಂದೊಂದಕ್ಕೆ ಇಟ್ಟಿಲ್ಲ. ಗೊತ್ತಾಗ್ತಿಲ್ಲ ನಮಗೂ ಇದ್ರ ವಿಶೇಷತೆ ಏನಂತ ಹೇಳಿ. ಇದು ಕೊನೆಯದಾಗಿ ಭದ್ರಕಾಳಿ ದೇವಿ, ಭದ್ರಕಾಳಿ ದೇವಿಯವರ ವಿಗ್ರಹ. ಇದು ನಮ್ಮ ವೀರಭದ್ರೇಶ್ವರ ಅವರ ದೇವಸ್ಥಾನದ ವ್ಯೂಸು ಹೊರಗಡೆಯಿಂದ. ಇದು ಫುಲ್ಲು ರೆಡಿ ಆದರೆ ಮಾತ್ರ ಮಸ್ತಾಗಿರತ್ತೆ. ಕನ್ಸ್ಟ್ರಕ್ಷನ್ ನಡೀತಿದೆ. ಕನ್ಸ್ಟ್ರಕ್ಷನ್ ಎಲ್ಲ ಕಂಪ್ಲೀಟ್ ಆದಮೇಲೆ ತುಂಬ ಚೆನ್ನಾಗಿರತ್ತೆ. ಇವಾಗಲೂ ಏನು ಪ್ರಾಬ್ಲಮ್ ಇಲ್ಲ, ಹಬ್ಬಗಳಲ್ಲಿ ಹಬ್ಬಗಳಲ್ಲಿ ಎಲ್ಲ ಚೆನ್ನಾಗಿ ರೆಡಿ ಮಾಡಿರ್ತಾರೆ.
ನಂದು ಮಾಡಿಲ್ಲ, ಇರ್ಲಿ ಬಿಡು.
ಇದು ಆ್ಯಕ್ಚುಲಿ ಯಾರಿಗೂ ಗೊತ್ತಿರಲ್ಲ, ಬನ್ನಿ ಇಲ್ಲಿ ದರ್ಶನ ಮಾಡಿ, ಚೆನ್ನಾಗಿರತ್ತೆ.